ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇವತ್ತು ಬಂದ್ಬಿಟ್ಟು ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ಪೊಂಗಲ್. ಇವತ್ತು ಎಳ್ಳು ಬೆಲ್ಲ ತಿಂದು ಎಲ್ಲರಿಗೂ ಒಳ್ಳೆಯದಾಗಲಿ ಅಂದ್ಬಿಟ್ಟು ಮನಸ್ಫೂರ್ತಿಯಾಗಿ ಬೇಡ್ತಾ ಇದ್ದೀನಿ.
ಈ ಲಾಗ್ ಬಂದ್ಬಿಟ್ಟು ಬುಧವಾರದ ಲಾಗ್ ಆಗಿರುತ್ತೆ, ಭೋಗಿ ಹಬ್ಬದ ದಿನದ ಲಾಗ್ ಆಗಿರುತ್ತೆ. ಎರಡು ದಿವಸ ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇನ್ನು ನೈಟೇ ಬಂದ್ಬಿಟ್ಟು ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ. ಇವತ್ತು ಬಂದ್ಬಿಟ್ಟು ಕಡಲೆಕಾಳು ಪಾಲಕ್ ಸೊಪ್ಪನ್ನ ಬಳಸ್ಕೊಂಡು ಒಂದು ಕರ್ರಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಕಡಲೆಕಾಳಿಗೆ ನೀರು ಸ್ವಲ್ಪ ಉಪ್ಪಾಕಿ ಒಂದು ನಾಲ್ಕೈದು ವಿಸಿಲ್ ಬೇಯಿಸ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪನ್ನ ಸ್ವಲ್ಪ ನೀರಲ್ಲಿ ಚೆನ್ನಾಗಿ ಈ ಥರ ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕು. ಇವಾಗ ತಣ್ಣೀರ್ಗೆ ಹಾಕಿ ಒಂದು ಐದು ನಿಮಿಷ ಎತ್ತಿಡ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದ್ರ ಜೊತೆಗೆ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಂಡು ರುಬ್ಕೊತಾ ಇದ್ದೀನಿ. ಇದಕ್ಕೆ ಒಂದೆರಡು ಟೊಮಾಟೋನ ಸೇರಿಸ್ಕೊಂಡು ನುಣ್ಣಗೆ ಈ ಥರ ರುಬ್ಬಿ ಎತ್ತಿಟ್ಕೊತಾ ಇದ್ದೀನಿ. ಒಂದು ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಇನ್ನೊಂದು ಕಡೆ ಅನ್ನಗೂ ಕೂಡ ಬೇಯೋದಕ್ಕೆ ಇಟ್ಬಿಟ್ಟೆ, ಅನ್ನ ಗಂಜಿನ ಬಗ್ಗಿಸ್ಕೊಂಡೆ. ಇನ್ನು ಇನ್ನೊಂದು ಕಡೆ ಬಂದುಬಿಟ್ಟು ಸ್ವಲ್ಪ ಉದ್ದಿನಬೇಳೆ ನೆನೆಸಿಟ್ಟೆ, ವಡೆ ಮಾಡೋಣ ಅಂತೇಳ್ಬಿಟ್ಟು ಉದ್ದಿನಬೇಳೆ ಕೂಡ ರುಬ್ಬಿಟ್ಟು ಅದನ್ನು ಕೂಡ ಎತ್ತಿಟ್ಟಿದ್ದೀನಿ. ಇದಕ್ಕೆ ಸಿಂಪಲಾಗಿ ಸ್ವಲ್ಪ ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸು ಮತ್ತು ಜೀರಿಗೆ, ಉಪ್ಪು ಇಷ್ಟೇ ಹಾಕ್ತೀನಿ. ಇವಾಗ ಗ್ರೇವಿ ಮಾಡೋದಕ್ಕೆ ಒಂದು ಬಾಣಲಿಗೆ ಎರಡು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ, ಪಲಾವ್ ಎಲೆ, ಚಕ್ಕೆ ಒಂದು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡಿರೋ ಈರುಳ್ಳಿನ ಸೇರಿಸ್ಕೊಂಡು ಈರುಳ್ಳಿ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಒಂದು ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ರುಬ್ಬಿರೋ ಟೊಮಾಟೊ ಪೇಸ್ಟು ಹಾಕಿ ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಇವಾಗ ಪಾಲಕ್ ಸೊಪ್ಪನ್ನ ರುಬ್ಬಿದ್ರಲ್ವ ಅದನ್ನು ಕೂಡ ಸೇರಿಸ್ಕೊಂಡು ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇವಾಗ ಬೇಯಿಸಿರೋ ಕಡಲೆಕಾಳನ್ನು ಕೂಡ ಸೇರಿಸಿ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ರೆಡಿ ಆಗೋಯ್ತು. ತುಂಬಾ ಚೆನ್ನಾಗಿರುತ್ತೆ. ಇನ್ನು ಈ ಕಡೆ ಬಂದ್ಬಿಟ್ಟು ವಡೆ ಮಾಡ್ಕೊಳೋದಕ್ಕೆ ವಡೆಗೂ ಕೂಡ ಮಿಕ್ಸ್ ಮಾಡಿ ಇಟ್ಟೆ. ಇನ್ನು ಇವತ್ತು ಬ್ರೇಕ್ಫಾಸ್ಟ್ಗೆ ಬಂದ್ಬಿಟ್ಟು ಚಿತ್ರಾನ್ನ ಮಾಡಿದ್ದೆ. ವಡೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸಿಂಪಲಾಗಿ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಇನ್ನು ಅದನ್ನೇ ಒಗ್ಗರಣೆ ಹಾಕ್ಬಿಟ್ಟು ಅನ್ನನ ಮಿಕ್ಸ್ ಮಾಡಿ ಇಡ್ತಾಯಿದ್ದೀನಿ. ಇನ್ನು ಎಣ್ಣೆ ಕೂಡ ಕಾದಿದ್ದು ಈ ಕಡೆ ಸಾಂಬಾರು ಆಗೋಷ್ಟರಲ್ಲಿ ವಡೆಗೂ ಕೂಡ ಹಾಕ್ಕೊತಾ ಇದ್ದೀನಿ. ವಡೆ ನಮಗೆ ಈಸಿಯಾಗಿ ಈ ಥರ ರೌಂಡಾಗಿ ಬರಬೇಕಂದ್ರೆ ನಾವು ಬೆರಳನ್ನ ಸೆಂಟ್ರಲ್ಲಿಟ್ಟು ಕ್ಲೀನಾಗಿ ಒತ್ತಿ ಇಟ್ಟು ವಡೆ ಹಾಕಬೇಕು. ಆವಾಗ ಓಲ್ ಅನ್ನೋದು ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ ವಡೆ ಚಿತ್ರಾನ್ನ ರೆಡಿ ಆಯಿತು. ಇವತ್ತಿನ ಬ್ರೇಕ್ಫಾಸ್ಟ್ ನಮ್ದು ಇದಾಗಿತ್ತು.
ಇನ್ನು ಗ್ರೇವಿ ಕೂಡ ರೆಡಿಯಾಗಿತ್ತು ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದ್ದೆ. ಈ ಗ್ರೇವಿ ಅಂತೂ ಚಪಾತಿ, ಮುದ್ದೆಗೆ ಮತ್ತು ದೋಸೆ, ಇಡ್ಲಿಗೆ ಎಲ್ಲದಕ್ಕೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಗ್ರೇವಿ ಎಲ್ಲ ಮಾಡಿಟ್ಬಿಟ್ಟು ಮನೆಯಲ್ಲೆಲ್ಲ ಕೆಲಸ ಮಾಡಿಟ್ಬಿಟ್ಟು ಇನ್ನು ನಮ್ಮ ಹಸ್ಬೆಂಡ್ಗೆಲ್ಲ ಇವತ್ತು ಲೀವ್ ಕೊಟ್ಟಿದ್ದರು. ಗೌರ್ಮೆಂಟ್ ಹಾಲಿಡೇ ಬಂದುಬಿಟ್ಟು ಈ ಬುಧವಾರ ಲೀವ್ ಇತ್ತು. ಇನ್ನು ಬುಗ್ರಿ ಎಲ್ಲ ಆಡ್ತಾಯಿದ್ರು, ಸ್ವಲ್ಪ ಹೊತ್ತು ಈ ಮಕ್ಕಳ ಎಲ್ಲ ಆಡ್ತಾಯಿದ್ರು ಮೇಲೆ, ಅವ್ರ ಜೊತೆಗೆ ಹೋಗಿ ನಾವು ಆಡ್ತಾಯಿದ್ರಿ.
ఉండు ఉండు అంటుంది, తీస్ ఉండు ఉండు అంటుంది. గీతా పోయినుండం రా రా.
ಇನ್ನು ಮೇಲೆ ಹೋಗಿ ಸ್ವಲ್ಪ ಹೊತ್ತು ಬುಗ್ರಿ ಎಲ್ಲ ಆಡ್ಕೊಂಬಂದ್ರಿ ನಾನು ನಮ್ಮ ಹಸ್ಬೆಂಡೆಲ್ಲ. ಇನ್ನು ಇವರು ಕೂಡ ನಮ್ಮ ತಂಗಿಯವರು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದರು. ಅವರೇ ಬರ್ಬೇಕಾದ್ರೆ ಅವರೆಕಾಯಿ ಮತ್ತು ಗೆಣಸು ಕಡಲೆಕಾಯಿನೆಲ್ಲ ತೊಗೊಂಬಂದಿದ್ರು. ಈ ಭೋಗಿ ಬಂದರೆ ಸಾಕು, ಇದೊಂದು ಖುಷಿ, ಎಲ್ಲ ಬೇಯಿಸ್ಕೊಂಡು ತಿನ್ನೋದು. ಇನ್ನು ಇದನ್ನು ಯಾಕೆ ತಿನ್ಬೇಕಂತಾರಂದರೆ, ಅದೇನೋ ನಮ್ಮ ತಾತ ಅವರು ಅಜ್ಜಿಯವರೆಲ್ಲ ಹೇಳ್ತಾಯಿದ್ರು, ಭೋಗಿ ಹಬ್ಬದ ದಿನ ಇದು ಬೇಯಿಸ್ಕೊಂಡು ತಿನ್ನಬೇಕು, ಇಲ್ಲಾಂದರೆ ಒಂಥರ ಗಜ್ಜಿ ಥರ ಬರುತ್ತೆ ಮೈಯಲ್ಲಿ, ಅಲರ್ಜಿ ಥರ ಇದೆಲ್ಲ ಆಗುತ್ತೆ ಅಂತಾರೆ. ಒಂದು ಸಾಂಗ್ಯ ಅಂದರೆ ಸ್ವಲ್ಪನಾದರೂ ತಿನ್ಬೇಕಂದ್ರೆ ಸಾಂಗ್ಯಕ್ಕಾದರೂ ಸ್ವಲ್ಪನಾದರೂ ತಿನ್ನಬೇಕು ಅಂತ ಹೇಳ್ತಾರೆ. ಅದೇನೋ ಗೊತ್ತಿಲ್ಲ ಏನು ಅಂತ, ಏನಕ್ಕೆ ಇದು ತಿನ್ನಬೇಕು ಇವತ್ತು ಅಂದ್ಬಿಟ್ಟು ಯಾರಿಗಾರು ಗೊತ್ತಿದ್ರೆ ಡೀಟೇಲಾಗಿ ಕಮೆಂಟಲ್ಲಿ ತಿಳಿಸಿ. ಆದರೆ ನಮ್ಮ ಮನೇಲಿ ನಾವು ಇದೇ ತಿಳ್ಕೊಂಡು ಭೋಗಿ ಹಬ್ಬದ ದಿನ ನಾವು ಯಾವಾಗೂ ಅಷ್ಟೇ ವರ್ಷ ವರ್ಷ ತಿಂತೀವಿ. ಸಂಕ್ರಾಂತಿ ಹಬ್ಬದ ದಿನಾದ್ರು ತಿಂತ ತಿನ್ಬೋದು, ನಾವು ಯಾವತ್ತು ಭೋಗಿ ಹಬ್ಬದ ದಿನ ಇದನ್ನು ತಿನ್ನೋದು. ಊರಲ್ಲೆಲ್ಲ ಇದೇ ಫಾಲೋ ಮಾಡ್ಕೊಂಬರೋದು. ಇನ್ನು ಅದನ್ನೇ ಮಾತಾಡಿಕೊಂಡು ಹೇಳ್ಕೊಂಡು ತಿಂತಾಯಿದ್ರಿ. ಏನಂದರೆ ಊರಲ್ಲೆಲ್ಲ ಅವಾಗ ಇದನ್ನೆಲ್ಲ ಬೆಳೆಯೋರಲ್ವ, ಎಷ್ಟೊಂದು ಬೇಯಿಸೋರು, ಒಂದು ಐದು ಕೆ ಜಿ ಆ ಥರ ಬೇಯಿಸ್ಬಿಟ್ಟು ಹೊಟ್ಟೆ ತುಂಬ ಇದನ್ನೇ ತಿಂದ್ಬಿಡ್ತಾಯಿದ್ರಿ. ಅದನ್ನೇ ಹೇಳ್ಕೊಂಡು ಮಾತಾಡಿಕೊಂಡು ಅಲ್ಲೇ ಹಳೆ ಮೆಮೊರಿನೆಲ್ಲ ನೆನೆಸ್ಕೊಂಡು ತಿಂತಾಯಿದ್ರಿ. ಇನ್ನು ನಾವು ಚಿಕ್ಕ ವಯಸ್ಸಲ್ಲಿರ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮ ಎಲ್ಲ ನಾಲ್ಕು ಗಂಟೆಗೆ ಎದ್ದು ಅಕ್ಕಪಕ್ಕದ ಮನೆಯವರು ಅವಾಗೆಲ್ಲ ತುಂಬ ಈ ಥರ ಭೋಗಿ ಬೆಂಕಿ ಹಾಕ್ತಾರೆ ನೋಡಿ, ಬೆಳಗ್ಗೆ ನಾಲ್ಕು ಗಂಟೆಗೆಲ್ಲ ಎದ್ದು ಹಾಕ್ತಾಯಿದ್ರಿ. ಇನ್ನು ಇವಾಗ ಯಾರೂ ಎದ್ದೊಳೋದು ಇಲ್ಲ, ಯಾರೂ ಹಾಕೋದು ಇಲ್ಲ, ಯಾರೋ ಒಬ್ಬೊಬ್ಬರು ಹಾಕ್ತಾರೆ. ಏನಾದ್ರು ಹಳೆ ಸಾಮಾನು ಇದ್ದರೆ, ಅಂದರೆ ಹಳೆ ಬಟ್ಟೆ ಯಾವ್ದಾದ್ರು ಒಂದು ವಸ್ತು, ಹಳೇದು ಚಾಪೆ, ಹಳೆ ಪೊರ್ಕೆ ಈ ಥರ ಯಾವ್ದಾದ್ರು ಇರುತ್ತೆ ನೋಡಿ ಹಳೇದು, ಆ ಥರ ಎಲ್ಲ ಹಾಕಿ ಅದರಲ್ಲಿ ಸುಟ್ಬಿಟ್ಟು ಭೋಗಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾಯಿದ್ರಿ. ಇನ್ನು ಅವಾಗೆಲ್ಲ ನಾಲ್ಕು ಗಂಟೆಗೆ ಎದ್ದು ಸಗಣಿ ಎಲ್ಲ ಸಾರಿಸಿ ನಾವು ರಂಗೋಲಿಗಳೆಲ್ಲ ಹಾಕಿ ಅಷ್ಟು ದೊಡ್ಡ ರಂಗೋಲಿ ಹಾಕ್ತಾಯಿದ್ರಿ ನಾವು ಅವಾಗೆಲ್ಲ.
ಅದನ್ನೇ ಹೇಳ್ತಾಯಿದ್ದೆ. ನಾನು ಚಿಕ್ಕ ವಯಸ್ಸಲ್ಲೇ ಅವಾಗೆಲ್ಲ ದೊಡ್ಡ ದೊಡ್ಡ ರಂಗೋಲಿಗಳು ಹಾಕ್ತಾಯಿದ್ದೆ. ಆ ಏರಿಯಾ ಎಲ್ಲ ನನ್ನನ್ನೇ ಕರೀತಾಯಿದ್ರು. ಅದನ್ನೆಲ್ಲ ಮಾತಾಡ್ಕೊಂಡಿರ್ತಾಯಿದ್ದೆ. ಹಬ್ಬಗಳು ಬಂದ್ರೇ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕ್ತಾಯಿದ್ದೆ. ಇನ್ನು ಅದನ್ನೇ ಮಾತಾಡ್ಕೊಂಡಿದ್ರಿ. ಇನ್ನು ಊಟ ಏನು ಮಾಡೋಕ್ಕೋಗಿಲ್ಲ, ಅದೇ ಹೊಟ್ಟೆ ತುಂಬಾಯಿತು ನಮಗೆ. ಅವರೆಕಾಳು, ಕಡಲೆಕಾಳು, ಗೆಣಸೆಲ್ಲ ಬೇಯಿಸಿದ್ನಲ್ವ, ಅದನ್ನೇ ತಿನ್ಕೊಂಡು ಇನ್ನು ಅವರು ಕೂಡ ಮನೆಗೆ ಹೊರಟರು. ಇನ್ನು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡೋಣ ಅಂದ್ಬಿಟ್ಟು ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿಟ್ಬಿಟ್ಟು ಫೋಟೋ ಎಲ್ಲ ಒರೆಸಿ ಆ ಸೆಲ್ಫೆಲ್ಲ ಒರೆಸಿಟ್ಬಿಟ್ಟೆ. ಇನ್ನು ದೇವ್ರ ಪೂಜೆ ಸಾಮಾನೆಲ್ಲ ಇವಾಗೆ ತೊಳೆದ್ಬಿಟ್ಟು ಒರೆಸಿ ಇಟ್ಬಿಡ್ತಾ ಇದ್ದೀನಿ. ಬೆಳಗ್ಗೆಗೆ ಇದೆಲ್ಲ ಮಾಡ್ಕೊಂಡಿದ್ರೆ ಅದೇ ಟೈಮ್ ಆಗಿಬಿಡುತ್ತೆ. ಅದಕ್ಕೆ ಎಲ್ಲ ಇವಾಗಲೇ ಕ್ಲೀನ್ ಮಾಡಿ ಎಲ್ಲ ಈ ಥರ ಬಟ್ಟೆಯಲ್ಲಿ ಒಂದು ಡ್ರೈ ಕ್ಲಾತಲ್ಲಿ ಒರೆಸಿ ಎತ್ತಿಟ್ಬಿಡ್ತೀನಿ. ಆವಾಗ ಬೆಳಗ್ಗೆಗೆ ನೀಟಾಗೂ ಇರುತ್ತೆ. ಇನ್ನು ಇದೆಲ್ಲ ಮಾ ತೊಳೆದು ಎಲ್ಲ ಕ್ಲೀನ್ ಮಾಡೋಷ್ಟೆಲ್ಲ ಒಂದು ಹತ್ತು ಗಂಟೆ ಆಯಿತು. ಇನ್ನು ಮಲ್ಕೊಂಡು ಇನ್ನು ಬೆಳಗ್ಗೆ ಎದ್ದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಮನೆ ಎಲ್ಲ ಒರೆಸ್ಬಿಟ್ಟು ನಾನು ಸ್ನಾನ ಎಲ್ಲ ಮಾಡ್ಕೊಂಬಂದು ಬಾಗಿಲಿಗೆ ಫಸ್ಟು ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಇನ್ನು ಪೊಂಗಲ್ಗೆ ಯಾವ ಥರ ಎಲ್ಲರೂ ಇದೇ ಥರ ರಂಗೋಲಿ ಹಾಕ್ತಾರಲ್ವ, ಪಾಟ್ ರಂಗೋಲಿ, ಅದೇ ಥರ ಕೂಡ ನಾನು ಇನ್ಸ್ಟಾದಲ್ಲಿ ನೋಡಿಬಿಟ್ಟು ಬಿಡಿಸ್ದೆ. ನಾವು ಲೇಡೀಸ್ ಎಲ್ಲ ಹೆಂಗಂದರೆ ಯಾರ ಮನೆ ಹತ್ರ ಯಾವ ಥರ ರಂಗೋಲಿ ಹಾಕಿದ್ದಾರೆ, ಹಬ್ಬಗಳು ಬಂತಂದರೆ ಇವ್ರು ಚೆನ್ನಾಗಿ ಹಾಕಿದ್ದಾರೆ, ನಾವು ಚೆನ್ನಾಗಿ ಹಾಕಿದ್ದಾರೆ, ಅದು ನೋಡ್ಕೊಂಡು ಹೇಳ್ಕೊಳೋದೇ ಒಂಥರ. ನಾನು ನಮ್ಮ ತಂಗಿಯವರೆಲ್ಲ ಇದೇ ಹೇಳ್ಕೊಂಡು ನಗೀತಾಯಿದ್ರಿ. ನಮ್ಮ ತಂಗಿಯವರು ಮೂವರು ಪಾಟ್ ಬಿಡಿಸಿದ್ರ ಮಡಿಕೆದು, ಒಬ್ಬೊಬ್ರದ್ದು ಒಂದೊಂದು ಥರ ಬಂದಿತ್ತಾ, ಅದನ್ನೇ ಹೇಳ್ಕೊಂಡು ಒಂದೇ ನಗು. ನಮ್ಮ ನಾವು ಹೆಂಗಂದರೆ ನಾವು ನಾಲ್ಕು ಜನ ಅಕ್ಕ ತಂಗಿರು ಯಾವುದೇ ಹಬ್ಬಗಳು ಬಂದರೆ ರಂಗೋಲಿಗಳು ಹಾಕ್ತಿರಲ್ವ, ರಂಗೋಲಿ ಬಿಡಿಸ್ಬಿಟ್ಟು ಆ ಕಲರೆಲ್ಲ ಹಾಕಿರ್ತೀವಿ ನೋಡಿ, ನಾವು ಸ್ಟೇಟಸ್ಗೆ ಹಾಕ್ಬಿಡ್ತೀವಿ, ಇಲ್ಲಂದರೆ ಶೇರ್ ಮಾಡ್ಕೊಂಬಿಡ್ತೀರಿ ವಾಟ್ಸಪ್ಪಲ್ಲಿ. ಆ ಥರ ಶೇರ್ ಮಾಡಿಕೊಂಡು ಕೇಳ್ಕೊಳೋದು, ನೀನು ಚೆನ್ನಾಗಿ ಹಾಕಿದ್ಯಾ, ನಾನು ಚೆನ್ನಾಗಿ ಹಾಕಿದ್ದೀನಿ, ನನ್ ಚೆನ್ನಾಗಿದೆಯಾ, ಈ ಥರ ರಂಗೋಲಿ ಚೆನ್ನಾಗಿದೆಯಾ ಅಂತ ಶೇರ್ ಮಾಡ್ಕೊತಾ ಇರ್ತೀವಿ. ಯಾರ್ದಾರು ಸ್ವಲ್ಪ ಮಿಸ್ಟೇಕ್ ಇದ್ದರೆ ಅದನ್ನ ನೋಡ್ಕೊಂಡು ನಗಿತಾ ಇರ್ತೀವಿ ನಾವು, ಈ ಥರ ಹಾಕಿದ್ಯಾ, ಆ ಥರ ಹಾಕಿದ್ಯಾ ಅಂತ. ಇನ್ನು ದಾರಿಯಲ್ಲೆಲ್ಲ ಹೋಗ್ಬೇಕಾದ್ರೆ ಎಲ್ಲಾರ ಗೇಟ್ ಹತ್ರನೂ ಮನೆಗಳ ಹತ್ರನೂ ನೋಡ್ಕೊಂಡು ಹೋಗೋದು ನಾವು, ಯಾರು ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿ, ಇವ್ರು ಚೆನ್ನಾಗಿ ಹಾಕಿದ್ರೆ ಇವ್ರು ಚೆನ್ನಾಗಿ ಹಾಕಿದ್ದಾರೆ ಅಂದ್ಬಿಟ್ಟು. ನನಗೆ ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದನೂ ರಂಗೋಲಿ ಹಾಕ್ಬೇಕಂದ್ರೆ ತುಂಬಾ ಇಷ್ಟ. ಇವಾಗಾದರೂ ಚಿಕ್ಕ ಚಿಕ್ಕ ರಂಗೋಲಿಗಳು ಜಾಗ ಇರಲ್ಲ, ಅವಾಗೆಲ್ಲ ಮನೆ ಮುಂದ್ಗಡೆ ತುಂಬ ದೊಡ್ಡದಾಗಿರೋದು ವರಂಡ ಎಲ್ಲ, ಸಗಣಿ ತೊಗೊಂಬಂದು ಸಾರಿಸ್ಬಿಟ್ಟು ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಎಷ್ಟು ರಂಗೋಲಿ ಹಾಕ್ತಾಯಿದ್ನಂದರೆ ದೊಡ್ಡ ದೊಡ್ಡ ರಂಗೋಲಿ ಹಾಕಿ ಕಲರ್ ಹಾಕಿ ಒಂದು ಮೂರು ನಾಲ್ಕು ಅವರ್ ಆಗೋದು ನನಗೆ. ಈ ಚಿಕ್ಕ ರಂಗೋಲಿ ಹಾಕೋದಕ್ಕೆ ಎಷ್ಟೋ ಟೈಮ್ ಆಗಿಬಿಡುತ್ತೆ. ಅವಾಗೆಲ್ಲ ಪೇಷನ್ಸಾಗಿ ಯಾವ ಥರ ಹಾಕ್ತಾಯಿದ್ನೋ ನನಗೆ ಗೊತ್ತಿಲ್ಲ, ಅದನ್ನೆಲ್ಲ ನೆನ್ಸ್ಕೊತಾ ಇದ್ದೆ ನಾನು. ಇವಾಗ ತುಂಬ ಲೇಜಿ ಆಗಿಬಿಟ್ಟಿದ್ದೀರಿ ಅನಿಸುತ್ತೆ. ಅವಾಗೆಲ್ಲ ಸಗಣಿ ಎಲ್ಲ ಸಾರಿಸಿ ದೊಡ್ಡ ದೊಡ್ಡ ರಂಗೋಲಿ ಹಾಕಿ ಕಲರೆಲ್ಲ ಹಾಕಿ ಆ ಏರಿಯಾದಲ್ಲಿರೋರೆಲ್ಲ ನನ್ನನ್ನೇ ಕರೆಯೋರು ರಂಗೋಲಿ ಹಾಕೋದಕ್ಕೆ. ಅದೆಲ್ಲ ನೆನ್ಸ್ಕೊತಾ ಇದ್ದೆ. ಇವಾಗ ಒಂದು ಚಿಕ್ಕ ರಂಗೋಲಿ ಹಾಕೋದಕ್ಕೆ ಟೈಮೇ ಸಾಕಾಗೋಲ್ಲ, ಆ ಥರ ಅನಿಸ್ಬಿಟ್ಟಿದೆ. ಸುಮ್ಮನೆ ಏನೋ ಹೇಳ್ಬೇಕನ್ನಿಸ್ತು ಹೇಳ್ದೆ, ತಪ್ಪಾಗಿ ತಿಳ್ಕೊಬೇಡಿ. ಇನ್ನು ಇವಾಗ ರಂಗೋಲಿ ಹಾಕಿ ಸಿಂಪಲಾಗಿ ಸಿಂಪಲಾಗಿ ಏನಿಲ್ಲ ಗ್ರ್ಯಾಂಡಾಗಿ ಹಾಕಿದ್ದೀನಿ. ಅದು ಕಲರೆಲ್ಲ ಹಾಕೋಷ್ಟ್ರಲ್ಲಿ ಒಂದು ಹಾಫ್ ಆನ್ ಅವರ್ ಆಯಿತು.
ಇನ್ನು ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಸ್ವಲ್ಪ, ಆಮೇಲೆ ಇಡ್ಲಿ ಸಾಂಬಾರೆಲ್ಲ ಮಾಡಿದ್ದೆ. ನಮ್ಮ ಹಸ್ಬೆಂಡ್ಗೆ ಇವತ್ತು ಲೀವ್ ಇರಲಿಲ್ಲ, ಅವರು ಕೆಲ್ಸಕ್ಕೆ ಹೋದರು. ಅವ್ರಿಗೆ ಬ್ರೇಕ್ಫಾಸ್ಟು ಲಂಚೆಲ್ಲ ಪ್ಯಾಕ್ ಮಾಡಿಕೊಟ್ಬಿಟ್ಟು ಇನ್ನು ಮತ್ತೆ ಎಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿ ಮತ್ತು ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ ಪೂಜೆ ಎಲ್ಲ ಮಾಡಿಕೊಂಡೆ. ಇನ್ನಿವತ್ತು ಸಂಕ್ರಾಂತಿ ಅಂದ್ರೇ ಸಿಹಿ ಪೊಂಗಲ್ ಇರಲೇಬೇಕು. ಅವಲಕ್ಕಿನ ಬಳಸ್ಕೊಂಡು ಸಿಹಿ ಪೊಂಗಲ್ ಮಾಡ್ತಾಯಿದ್ದೀನಿ. ಯಾವಾಗೂ ಅಕ್ಕಿ ಹಾಕಿ ಮಾಡ್ತೀವಲ್ಲ, ಈ ಸರಿ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಪೊಂಗಲ್ನ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕಪ್ ಆಗೋಷ್ಟು ಹೆಸರುಬೇಳೆನ ತಗೊಂಡಿದ್ದೀನಿ, ಇನ್ನು ಒಂದು ಕಪ್ ಆಗೋಷ್ಟು ಅವಲಕ್ಕಿನ ತಗೊಂಡಿದ್ದೀನಿ. ದೊಡ್ಡ ಅವಲಕ್ಕಿ ಆದರೂ ತೊಗೋಬೋದು, ಪೇಪರ್ ಅವಲಕ್ಕಿ ಬರುತ್ತಲ್ವ ಅದಾದ್ರು ತೊಗೋಬೋದು, ಇದಾದ್ರು ತೊಗೋಬೋದು. ಇವಾಗ ಚೆನ್ನಾಗಿ ಅವಲಕ್ಕಿನ ಒಂದು ಮೂರು ನಾಲ್ಕು ಸರಿ ತೊಳೆದ್ಬಿಟ್ಟು ನೀರಲ್ಲಿ ನೆನೆಸಿಡೋದು ಬೇಡ, ಅದೇ ಥರ ಇಟ್ಟರೆ ಅದೇ ನಂದೋಗ್ಬಿಟ್ಟಿರುತ್ತೆ. ಇವಾಗ ಹೆಸರುಬೇಳೆನೂ ಒಂದು ಅರ್ಧ ಕಪ್ ಆಗೋಷ್ಟು ತಗೊಂಡು ಚೆನ್ನಾಗಿ ತೊಳೆದು ಒಂದು ಕಪ್ ಆಗೋಷ್ಟು ನೀರನ್ನ ಹಾಕಿ ಒಂದು ಎರಡು ವಿಸಿಲ್ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಬೆಲ್ಲನೂ ಕೂಡ ಕರ್ಸ್ಕೊತಾ ಇದ್ದೀನಿ. ಬೆಲ್ಲ ಒಂದು ಕಪ್ ಆಗೋಷ್ಟು ತಗೊಂಡಿದ್ದೀನಿ. ಬೆಲ್ಲ ಏನಕ್ಕೆ ಅಂದರೆ ಸ್ವಲ್ಪ ಏನಾದ್ರು ಕಲ್ಲು ಏನಾದ್ರು ಮಣ್ಣು ಇರುತ್ತಲ್ವ, ಅದು ಸೋದಿಸ್ಕೊಂಡು ಆಮೇಲೆ ಫಿಲ್ಟ್ರ್ ಮಾಡಿ ಇದಕ್ಕೆ ಸೇರಿಸ್ಕೊತೀನಿ. ಅವಲಕ್ಕಿ ನೋಡಿ ಈ ಥರ ಚೆನ್ನಾಗಿ ತೊಳೆದು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು. ಇದೆಲ್ಲ ರೆಡಿ ಆಗೋಷ್ಟರಲ್ಲಿ ಅದು ಚೆನ್ನಾಗಿ ನಂದಿರುತ್ತೆ. ಇವಾಗ ಬೇಳೆ ಕೂಡ ಬೆಂದಿತ್ತು ನೋಡಿ, ಇಷ್ಟು ಬೆಂದರೆ ಸಾಕು. ಒಂದೆರಡು ವಿಸಿಲ್ಗೆ ಚೆನ್ನಾಗಿ ಬೆಂದೋಗ್ಬಿಟ್ಟಿರುತ್ತೆ. ಇವಾಗ ನೆನೆಸಿರೋ ಅವಲಕ್ಕಿನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಲ್ಲನ ಕರಗಿಸಿಟ್ಟಿದ್ರಲ್ವ ಅದನ್ನು ಕೂಡ ಸೋದಿಸ್ಕೊಂಡು ಚೆನ್ನಾಗಿ ಒಂದು ಐದು ನಿಮಿಷ ಬಿಡಬೇಕು. ಆ ಪಾಕ ಅವಲಕ್ಕಿ ಎಲ್ಲ ಚೆನ್ನಾಗಿ ಬೆಲ್ಲ ಸಿಹಿ ಹಿಡಿಯುತ್ತೆ, ಅದಕ್ಕೆ ಸ್ವಲ್ಪ ಗಟ್ಟಿನೂ ಕೂಡ ಆಗುತ್ತೆ. ಈ ಟೈಮಲ್ಲಿ ಸ್ವಲ್ಪ ಏಲಕ್ಕಿ ಪುಡಿ, ಹಾಲು ಬೇಕಂದರೆ ಹಾಲು ಕೂಡ ಸೇರಿಸ್ಕೊಬೋದು. ನಾನು ಇಲ್ಲಿ ಹಾಲು ಸೇರಿಸ್ತಾ ಇಲ್ಲ. ಇನ್ನು ದ್ರಾಕ್ಷಿ ಗೋಡಂಬಿ ಎಲ್ಲ ತುಪ್ಪದಲ್ಲಿ ಸ್ವಲ್ಪ ಫ್ರೈ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗೋಯ್ತು. ತುಂಬಾ ಟೇಸ್ಟಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ.
ಇನ್ನು ಇವಾಗ ಸಿಹಿ ಪೊಂಗಲ್ಲು ನೈವೇದ್ಯಕ್ಕೆ ಮಾಡಿದ್ದೆ. ಇನ್ನು ಸಂಕ್ರಾಂತಿ ಅಂದ್ರೇ ಎಳ್ಳು ಬೆಲ್ಲ ಇದೆಲ್ಲ ಮಿಕ್ಸಿಂಗ್ ಬರುತ್ತಲ್ವ, ಮನೆಯಲ್ಲೇ ಮಾಡ್ಕೊಬೋದು, ಆದರೆ ಟೈಮ್ ಇರಲಿಲ್ಲ. ಇನ್ನು ಅದಕ್ಕೋಸ್ಕರ ಅಂಗಡಿಯಲ್ಲೇ ತೊಗೊಂಬಂದ್ಬಿಟ್ಟು ಇದನ್ನೇ ನೈವೇದ್ಯಕ್ಕಂತ ದೇವ್ರಿಗಿಟ್ಟು ಸಿಂಪಲಾಗಿ ಪೂಜೆ ಕೂಡ ಮಾಡಿಕೊಂಡೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇವತ್ತು ಬಂದ್ಬಿಟ್ಟು ಸಂಕ್ರಾಂತಿ ಹಬ್ಬ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ಪೊಂಗಲ್. ಇವತ್ತು ಎಳ್ಳು ಬೆಲ್ಲ ತಿಂದು ಎಲ್ಲರಿಗೂ ಒಳ್ಳೇದಾಗಲಿ ಅಂದ್ಬಿಟ್ಟು ಮನಸ್ಫೂರ್ತಿಯಾಗಿ ಬೇಡ್ತಾ ಇದ್ದೀನಿ. ಎಳ್ಳು ಬೆಲ್ಲ ಬಂದ್ಬಿಟ್ಟು ತಿನ್ನೋಣ, ಎಲ್ಲರೂ ಒಳ್ಳೆಯದನ್ನೇ ಮಾತಾಡೋಣ, ಒಳ್ಳೆಯದನ್ನೇ ನೆನೆಸೋಣ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಳಗ್ಗೆನೇ ಇವತ್ತು ಸ್ವೀಟ್ ಪೊಂಗಲ್ ಮಾಡಿದ್ದೆ. ಅಂದರೆ ಅವಲಕ್ಕಿನ ಬಳಸ್ಕೊಂಡು ಪ್ರಸಾದಗೋಸ್ಕರ ಸ್ವೀಟ್ ಪೊಂಗಲ್ನ ಮಾಡಿದ್ದೆ. ಇವತ್ತು ಸಿಂಪಲಾಗಿ ಈ ಥರ ಪೂಜೆ ಮಾಡಿಕೊಂಡೆ. ಇನ್ನು ಪೂಜೆ ಎಲ್ಲ ಮಾಡಿ ಇವತ್ತು ಇಷ್ಟೊತ್ತಾಯಿತು, ಒಂದು ಹತ್ತು ಗಂಟೆ ಆಯಿತು. ಬೆಳಗ್ಗೆನೇ ಬ್ರೇಕ್ಫಾಸ್ಟು ಉಪ್ಪಿಟ್ಟು ಮಾಡಿದ್ದೆ, ಮತ್ತು ಇಡ್ಲಿ ಸಾಂಬಾರು ನಮ್ಮ ಹಸ್ಬೆಂಡ್ಗೆ ಅದು ಮಾಡಿಕೊಟ್ಬಿಟ್ಟು ಅವ್ರ ಆಫೀಸ್ಗೆ ಹೋದ್ಮೇಲೆ ಪೂಜೆ ಎಲ್ಲ ಮಾಡಿದೆ. ಇನ್ನು ರಂಗೋಲಿ ನೋಡಿ, ರಂಗೋಲಿ ಹಾಕೋದಕ್ಕೆ ಒಂದು ಮುಕ್ಕಾಲು ಅವರ್ ತೊಗೊಂಡಿದ್ದೀನಿ. ಯಾವ ಥರ ಇದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇನ್ನಿವಾಗ ದೇವಸ್ಥಾನಕ್ಕೆ ಹೋಗಬೇಕು, ಎಲ್ಲ ರೆಡಿ ಆಗಿದ್ದೀನಿ. ಸಿಂಪಲಾಗಿ ಈ ಥರ ರೆಡಿ ಆದೆ.
ಇನ್ನು ಇವತ್ತು ಹಾಕ್ಕೊಂಡಿರೋ ಟಾಪ್ ಬಂದ್ಬಿಟ್ಟು ನಾನು ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು, ತ್ರೀ ಹಂಡ್ರೆಡ್ ರುಪೀಸ್ ಏನು. ಇದ್ರ ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಗೊಳ್ಳಿ. ತುಂಬಾ ಚೆನ್ನಾಗಿದೆ, ಲೈಟ್ ಕಲರು, ಲೈಟ್ ಪಿಂಕು. ಇನ್ನು ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಇನ್ನು ನಮ್ಮ ತಂಗಿ ಮನೆಗೆ ಹೋದೆ. ಇನ್ನು ಅಲ್ಲೇ ಬರೋಕ್ಕೆ ಹೇಳಿದ್ಲು ನಮ್ಮ ತಂಗಿ, ಊಟ ಎಲ್ಲ ಅಲ್ಲೇ ಮಾಡಿದ್ಲು. ಇನ್ನು ನಾನೇನು ಸ್ಪೆಷಲ್ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಇನ್ನು ಇದ್ಕಿನ ಬೇಳೆ ಸಾಂಬಾರು, ವಡೆ ಪಾಯಸ ಎಲ್ಲ ನಮ್ಮ ತಂಗಿ ಮಾಡಿದ್ಲು. ಅಲ್ಲೇ ಮಧ್ಯಾಹ್ನ ಊಟ ಮಾಡಿಕೊಂಡು ಇನ್ನು ಮೀಶೋದಿಂದ ನಮ್ಮ ಚಾರ್ವಿಕಾಗಿ ಒಂದು ಡ್ರೆಸ್ ಆರ್ಡ್ರ್ ಮಾಡಿದ್ಲು, ಅದನ್ನೇ ಹಾಕಿ ನೋಡ್ತಾ ಇದ್ದೆ. ಇದು ಕೂಡ ಅಷ್ಟೇ ಟೂ ಫಿಫ್ಟಿ ಏನೋ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ವೆಯ್ಟ್ಲೆಸ್ ಆಗಿ ತುಂಬಾ ಚೆನ್ನಾಗಿದೆ. ಇನ್ನು ನಮ್ಮ ತಂಗಿ ಮದುವೆ ಬರ್ತಾ ಇದೆಯಲ್ಲ, ಹಲ್ದಿ ಫಂಕ್ಷನ್ಗೋಸ್ಕರ ಇರಲಿ ಅಂದ್ಬಿಟ್ಟು ಎಲ್ಲೋ ತಗೊಂಡಿದ್ಲು, ಅದನ್ನೇ ಹಾಕ್ತಾಯಿದ್ದೆ. ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ, ಮತ್ತು ಹಾಕಿ ನೋಡಿಬಿಟ್ಟು ಅವಳು ನೋಡ್ಕೊತಾ ಇದ್ಲು. ಇನ್ನು ಇವತ್ತಿನ ವೀಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಏನಾದ್ರು ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Take care, bye. Next ವೀಡಿಯೋದಲ್ಲಿ ಸಿಗ್ತೀನಿ. Thank you so much.
Super ನಾನ ಹಲ್ದಿಗೆ ಅದೇ ಡ್ರೆಸ್ ಫಿಕ್ಸ್.
ಹಲ್ದಿಗೆ ಹಾಕ್ಬಿಡು. ಸೂಪರ್ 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 చెప్పు.
ಕಟೌಟ್ ಬಂದಿಲ್ಲ.
హాయ్ చెప్పు. హాయ్. ఈ ఈ.